ಮಹದೇವು ಕಲ್ಲರೆಪುರಿ. ಸ್ವಯಂ ಶಿಸ್ತಿನ ವರ್ಚಸ್ಸು ವಿದ್ಯಾರ್ಥಿ ಸಮುದಾಯದಲ್ಲಿ ಮೂಡಬೇಕು: ತೋಂಟದಾರ್ಯ ಒಡೆಯರ್. ಸ್ವಯಂ ಶಿಸ್ತಿನ ವರ್ಚಸ್ಸು ವಿದ್ಯಾರ್ಥಿ ಸಮುದಾಯದಲ್ಲಿ ಮೂಡುವಂತೆ ಆಗಬೇಕು ಎಂದು ಬಸವಶ್ರೀ ಸಮೂಹ ಸಂಸ್ಥೆ ಅಧ್ಯಕ್ಷ ತೋಂಟದಾರ್ಯ ಒಡೆಯರ್ ಹೇಳಿದರು. ನಗರದ ರಂಗಮಂದಿರದಲ್ಲಿ ನಡೆದ ಬಸವಶ್ರೀ ಪಿಯು ಕಾಲೇಜಿನ ಪ್ರವೇಶೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುವುದು ವಿದ್ಯೆ, ಪ್ರಜ್ಞೆ ಇಲ್ಲದ ವಿದ್ಯೆ ಪ್ರಯೋಜನವಿಲ್ಲ ಎಂದರು. ಸಾಧಿಸುವ ಛಲ ಎಲ್ಲರಲ್ಲಿಯೂ ಅವಶ್ಯಕ. ಆದರೆ ತಮ್ಮ ಸಾಧನೆಯ ಸಮಯದಲ್ಲಿ ಸಂಕಷ್ಟದಲ್ಲಿರುವವರನ್ನ ರಕ್ಷಣೆ ಮಾಡುವುದೇ ನಿಜವಾದ ಸಾಧನೆ. ವಿದ್ಯಾರ್ಥಿಗಳು ತಮ್ಮತನವನ್ನ ಇನ್ನೊಬ್ಬರಲ್ಲಿ ಅಳೆದು ನೋಡಬಾರದು. ಪೋಷಕರು ತಮ್ಮ ಮಕ್ಕಳನ್ನು ಇತರ ವಿದ್ಯಾರ್ಥಿಗಳೊಂದಿಗೆ ಹೋಲಿಕೆ ಮಾಡುವುದು ಸರಿಯಲ್ಲ. ಇದರಿಂದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಖಿನ್ನತೆಯ ಭಾವನೆ ಮೂಡಿ ಅವರ ಬೆಳವಣಿಗೆಯ ಮೇಲೆ ಪರಿಣಾಮ ಬೀಳುವ ಸಾಧ್ಯತೆ ಇರುತ್ತದೆ ಎಂದು ತಿಳಿಸಿದರು. ಬಸವಶ್ರೀ ಪಿಯು ಕಾಲೇಜ್ ಪ್ರಾಂಶುಪಾಲ ಅನೀಫ್ ಸಾಬ್ ಮಾತನಾಡಿ, ಜೀವನದ ಕಲೆಯನ್ನು ಅನುಭವಿಸಲು ಸಾಧ್ಯವಾಗುವಂತೆ ಮೌಲ್ಯಗಳನ್ನು ನೀಡುವುದು ಅವಶ್ಯಕವಾಗಬೇಕು ಎಂದು ತಿಳಿಸಿದರು. ಬಸವಶ್ರೀ ಪಿಯು ಕಾಲೇಜಿನ ಆಡಿಟೋರಿಯಂನಲ್ಲಿ ನಡೆದ ಪ್ರವೇಶೋತ್ಸವ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆಯಿತು. ಬಸವಶ್ರೀ ಪಿಯು ಕಾಲೇಜ್ ಉಪಾಧ್ಯಕ್ಷ doctor Satish, Basavashree P U college C E O Jenash Ali, Basavashree P U college ಕಾರ್ಯದರ್ಶಿ ಗಣೇಶ್, ಟ್ರಸ್ಟಿಗಳಾದ ಶರೀಫ್ ಸಾಬ್, ಉಪನ್ಯಾಸಕರಾದ ಜೆ ವೆಂಕಟೇಶ್, ರಮೇಶ್ ಬಾಬು, ಶ್ರೀನಾಥ್, ಎಜಿ ಸತೀಶ್, ಸಂದೀಪ್, ಶ್ರೀನಾಥ್, ಸೃಷ್ಟಿತಾ, ಶಿಲ್ಪಾ, ನವ್ಯ, ಪದ್ಮಾವತಿ, ನಾಗರತ್ನ, ಮಮತಶ್ರೀ, ನಾಗರಾಜ್, ಮಾನಸ, ಲತಾ ಸಾಧ್ಯ ಭಾಗವಹಿಸಿದ್ರು.
ನಮಸ್ತೆ, ನನ್ನ ಹೆಸರು ಅನೀಫ್ ಸಾಬೇಸ್, ಬಸವಶ್ರೀ ಕಾಲೇಜಿನ ಪ್ರಾಂಶುಪಾಲರಾಗಿ ಮಾತಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ದಾಖಲಾದಂತಹ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದು, ಸುಮಾರು ನಾನ್ನೂರೈವತ್ತು ವಿದ್ಯಾರ್ಥಿಗಳೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಸವಶ್ರೀ ಸಮೂಹ ಸಂಸ್ಥೆಗಳ ಚೇರ್ಮನ್ ಆದಂತಹ ಒಡೆಯರ್ ಸರ್ ಅವರು ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳಿಂದ ಅತ್ಯುತ್ತಮವಾದಂಥ ಸಾಂಸ್ಕೃತಿಕ ಚಟುವಟಿಕೆಗಳು, ವಿದ್ಯಾರ್ಥಿಗಳಿಗೆ ಮೌಲ್ಯಗಳ ಬಗ್ಗೆ ನಾವು ನೀತಿ ಪಾಠವನ್ನು ಮಾಡಿ ಯಾವ ರೀತಿ ಓದ್ಕೋಬೇಕು, NEET, C E T, J double ಇಯಲ್ಲಿ ಹೇಗೆ ರ್ಯಾಂಕ್ಗಳು ತರಬೇಕು ಅನ್ನೋಂಥ ಒಂದು ಅಂಶಗಳನ್ನು ಮಕ್ಕಳಿಗೆ ಬಿಡಿ ಬಿಡಿಯಾಗಿ ವಿವರಿಸಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಎಷ್ಟು ಜನ ಮಕ್ಕಳು?
ಸುಮಾರು ನಮ್ಮ ನಮ್ಮ ಕಾಲೇಜಲ್ಲಿ ಸುಮಾರು ಪಿ ಯು ಸಿ ವಿದ್ಯಾರ್ಥಿಗಳು ಮಾತ್ರ ನಾನ್ನೂರ ಐವತ್ತು ವಿದ್ಯಾರ್ಥಿಗಳಿದ್ದಾರೆ. ಪ್ರಥಮ ಪಿ ಯು ಸಿಗೆ ದಾಖಲಾಗಿರುವಂಥದ್ದು ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ವಿದ್ಯಾರ್ಥಿಗಳು ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ದಾಖಲಾಗಿದ್ದಾರೆ.
ಎಷ್ಟನೇ ಎಷ್ಟು ವರ್ಷ ಆಯಿತು ಸರ್ ಸಂಸ್ಥೆ ಓಪನ್ ಆಗಿ ಇದುವರೆಗೂ?
ನಮ್ಮ ಬಸವಶ್ರೀ ಸಮೂಹ ಸಂಸ್ಥೆಗಳು ಪ್ರಾರಂಭವಾಗಿ ಕೋಲಾರಲ್ಲಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಗಿದೆ. ಆದರೆ ನಾವು ಹೊಸದಾಗಿ ಅಲ್ಲಿ ಹೋದಾಗಿಂದ ಒಂದು ನಮ್ಮ ಎರಡು ವರ್ಷದಿಂದ ಅಲ್ಲಿ ಕಾಲೇಜನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಎಷ್ಟು ಎಷ್ಟು ಸಾವಿರ ಸ್ಟೂಡೆಂಟ್ಸು ಹೊರಗಡೆ ಹೋಗಿರ್ತಾರೆ ಸರ್ ನಿಮ್ಮ ಕಾಲೇಜಿಂದ?
ಸರ್, ನಾವು ಬಂದಂಥ ಓದು ಫಸ್ಟ್ ಬ್ಯಾಚ್ ಆಚೆ ಹೋಗಿದೆ. ಫಸ್ಟ್ ಬ್ಯಾಚಲ್ಲೇ ನಮ್ಮಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ನ ನಾವು ಫಲಿತಾಂಶವನ್ನು ಕೊಟ್ಟಿದ್ದೀವಿ. Ninety six point three three highest result ಆಗಿ ಕೊಟ್ಟು ನೀಟಲ್ಲಿ ಸಿ ಇ ಟಿಯಲ್ಲೂ ಸಹ ರ್ಯಾಂಕ್ಗಳು ಬಂದು ನಮ್ಮ ಕಾಲೇಜಿನ ಒಂದು ಕೀರ್ತಿಯನ್ನು ಹಾಗೂ ಜಿಲ್ಲೆಗೆ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶ ವಿದ್ಯಾರ್ಥಿಗಳಿಗೆ ನಾವು ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕಾಗಿ I I T medical ಅಕಾಡೆಮಿಯಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ಹಾರಿಸನ್ I I T ಮತ್ತು ಮೆಡಿಕಲ್ ಅಕಾಡೆಮಿಯ ವತಿಯಿಂದ ಬಸವಶ್ರೀ ಕಾಲೇಜಿನ ಜೊತೆ ಜೊತೆಯಾಗಿ ಒಟ್ಟಾರೆಯಾಗಿ ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡೋಕ್ಕಾಗಿ ಪ್ರಯತ್ನವನ್ನು ಪಡ್ತಾ ಇದ್ದೀವಿ.
ವೆಹಿಕಲ್ಸ್ ಎಲ್ಲ ಸವಲತ್ತು ಹೇಗಿದೆ ಸರ್? ಮಕ್ಳು ಬರೋಕ್ಕೆ ಎಲ್ಲ?
ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೃದಯ ಭಾಗದಲ್ಲಿರುವಂಥದ್ದು ನಮ್ಮಲ್ಲಿ ಕೇವಲ ಹತ್ತು ಬಸ್ಸುಗಳಿವೆ. ಹತ್ತು ಬಸ್ಸುಗಳಲ್ಲಿ ನಮ್ಮ ಬ- ವಿದ್ಯಾರ್ಥಿಗಳೆಲ್ಲ ಬರ್ತಾರೆ. ಸ್ವತಃ ಯಾರೂ ಬರೋದಿಲ್ಲ, ಎಲ್ಲ ವಾಹನ ಸೌಲಭ್ಯವಿದೆ. ಎಲ್ಲ ಅದ- ಜಿಲ್ಲೆಯ ಆರೂ ತಾಲೂಕುಗಳಿಗೂ ವಾಹನ ಸೌಲಭ್ಯ ನಮ್ಮಿಂದ ಇದೆ.
ಸರಿ, ಇವತ್ತಿನ ಕಾರ್ಯಕ್ರಮ?
ನಿಜ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲದಲ್ಲಿ ನಾವು ಫ್ರೆಷರ್ಸ್ ಡೇ ಅಂತ ಏನು ಮಾಡಿದ್ವಿ, ಸಾಂಪ್ರದಾಯಿಕವಾಗಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳೋದು ಒಂದು ಪದ್ಧತಿ.
ಮುಖ್ಯ ಗೆಸ್ಟ್ಗಳಾಗಿ
ಅದನ್ನು ನಾವು ಈ ಬಾರಿ ರ ಚೆನ್ನಯ್ಯ ರಂಗಮಂದಿರದಲ್ಲಿ ಹಮ್ಮಿಕೊಂಡು ಸುಮಾರು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆಯಿಂದ ಸಂಜೆ ಇಡೀ ಸಮಯವರೆಗೂ ಸಹ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ವಿ.
ಎಷ್ಟು ಜನ ಮಕ್ಕಳು
ಏನು ಸಾಂಸ್ಕೃತಿಕ
ಸುಮಾರು
ಎಲ್ಲೆಲ್ಲಿಂದ ಬಂದರು?
ಕಾರ್ಯಕ್ರಮಗಳು,
ನಾನ್ನೂರ ಐವತ್ತೈದು ವಿದ್ಯಾರ್ಥಿಗಳು ಸೇರಿದ್ದಾರೆ
ಎಲ್ಲೆಲ್ಲಿ, ಯಾವ ತಾಲೂಕಿನ?
ಏನೆಲ್ಲ ಕಾರ್ಯಕ್ರಮಗಳು
ಸರ್. ಎಲ್ಲ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು.
ಇವತ್ತು ಏನೆಲ್ಲ ಕಾರ್ಯಕ್ರಮಗಳಿತ್ತು ಸರ್ ಸ್ಟೂಡೆಂಟ್ಸ್ ಕಡೆಯಿಂದ?
ಕಾರ್ಯಕ್ರಮದಲ್ಲಿ ಮೊದಲ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ದೇವೆ, ವೇದಿಕೆ ಕಾರ್ಯಕ್ರಮ ಆಗಿದೆ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿಕೊಟ್ಟಿದ್ದೀವಿ, ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲವೂ ಪ್ರತಿಯೊಂದು ಅಚ್ಚುಕಟ್ಟಾಗಿ ಯಾವುದೇ ಸಮಸ್ಯೆ ಇಲ್ಲದಂತೆ ಕಾಲೇಜಲ್ಲಿ ಕಾಲೇಜಿಗೆ ಹೆಸರು ಬರುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀವಿ.
ಈ
ಹಾಗೆ ಈ ಒಂದು ವಿಡಿಯೋ ಮೂಲಕ ನಾನು ಹೇಳೋದು ಅಂತ ಏನಂದರೆ, ಇನ್ನು ಜಿಲ್ಲೆಯಲ್ಲಿ ನಮ್ಮ ಕಾಲೇಜ್ ಬಗ್ಗೆ ಮಾಹಿತಿ ತಿಳಿದಿರೋರೆಲ್ಲ ತಿಳ್ಕೊಂಡು ಬಸವಶ್ರೀ ಕಾಲೇಜಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ದಾಖಲಾತಿ ಪಡ್ಕೊಂಡು ನಿಮ್ಮ ಮಕ್ಕಳಿಗೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸೀಟುಗಳನ್ನು ಉಚಿತವಾಗಿ ಪಡ್ಕೋಬೇಕಾಗಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೇನೆ.
ನಿಮ್ಮ ಸಂಪರ್ಕ ಕಾಂಟ್ಯಾಕ್ಟ್ ನಂಬರ್ ಏನು?
ನಮ್ಮ ಕಾಲೇಜಿನ ನಂಬರು, ನಮ್ಮ ಕಾಲೇಜಿನ
ವಿಳಾಸು,
ಕಾಲೇಜ್ ನಂಬರ್
ಕಾಲೇಜ್ ನಂಬರ್
ಆ ಕಾಲೇಜ್ ನಂಬರನ್ನು ಹೇಳ್ತೀವಿ, double nine zero one nine two nine double five zero. Sharif sir ಅಂತಿರ್ತಾರೆ, ಇವರೇ ದಾಖಲಾತಿಯ ಇನ್ಚಾರ್ಜ್, ಅಡ್ಮಿನ್ ಇನ್ಚಾರ್ಜ್ ಆಗಿರ್ತಾರೆ. ಅವರು ನಮ್ಮ ಕಾಲೇಜಿನ ಟ್ರಸ್ಟಿಗಳಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಧನ್ಯವಾದ.
ಸಂಪರ್ಕ.